ನಮಸ್ತೆ ಗೆಳೆಯರೆ. ಭಾರತ ಮಾತೆಯ ತ್ರಿವರ್ಣ ಧ್ವಜ, ಆಕೆಯ ಮಗುವಾದ ದ್ವಿವರ್ಣ ಧ್ವಜ, ನಮ್ಮ ಕನ್ನಡಮ್ಮನ ಸುಂದರ ಧ್ವಜ. ಅದು ಬಟ್ಟೆಯಲ್ಲ, ಬಣ್ಣವಲ್ಲ, ಅದೊಂದು ಶಕ್ತಿ ಮತ್ತು ರಕ್ಷಣೆಯ ಸಂಕೇತ, ಶಾಂತಿ ಕ್ರಾಂತಿಗಳ ಸಂಕೇತ, ಅಭಯ ವರದಗಳ ಸಂಕೇತ ಅದು. ನಮ್ಮ ರಕ್ತದಲ್ಲಿ ಬಿಳಿಯ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು ಇದ್ದ ಹಾಗೆ ಬಿಳಿಯ ರಕ್ತ ಕಣಗಳು ರೋಗ ರುಜಿನಗಳಿಂದ ನಮ್ಮನ್ನು ರಕ್ಷಿಸುವ ಹಾಗೆ ಆಯುರ್ವೇದದಲ್ಲಿ ಅರಿಶಿನ ರೋಗಾಣುಗಳನ್ನು ದೂರ ಇಡುತ್ತೆ. ಆ ಅರಿಶಿಣ ಬಣ್ಣ ಒಂದು ಮೇಲ್ಭಾಗ, ಅದು ಶಾಂತಿಯ ಸಂಕೇತವಾದರೆ, ರಕ್ತದ ಬಣ್ಣ ನಮಗೆ ಶಕ್ತಿ ಕೊಡ್ತದೆ. ಅದು ಕುಂಕುಮ ಬಣ್ಣ. ಅರಿಶಿನ ಕುಂಕುಮ ಬಣ್ಣ ಸಮತ್ವದಲ್ಲಿ ಕಾಪಾಡಿಕೊಂಡ ಧ್ವಜ ನಮ್ಮದು. ಅನಧಿಕೃತ ಧ್ವಜ ಆದರೂ Karnataka ದ ಏಳು ಕೋಟಿ ಕನ್ನಡಿಗರ ಹೃದಯಾಂತರಾಳದಲ್ಲಿ ಅಧಿಕೃತವಾಗಿರುವ ಧ್ವಜ ಅದು. ಇದಕ್ಕೆ ವಿಶೇಷ ಕತೆ ಇದೆ. ಇದರ ಹುಟ್ಟಿನ ಹಿಂದೆ ಒಂದು ಶಕ್ತಿಪಥವಿದೆ. ಸಾವಿರದ ಒಂಬೈನೂರ ಅರವತ್ತು ಅರವತ್ತೈದರ ನಡುವೆ ಒಬ್ಬ ಹೋರಾಟಗಾರನ ಸಾಹಸವಿದೆ, ತ್ಯಾಗವಿದೆ. ಕನ್ನಡಕ್ಕಾಗಿ ನಾಡೆಲ್ಲ ಓಡಾಡಿದ ಆ ಹೋರಾಟಗಾರ ಈ ಧ್ವಜವನ್ನ ಹೇಗೆ ನಿರ್ಮಾಣ ಮಾಡಿದನು? ಅದು ಇದ್ದದ್ದು ಇಟ್ಟದ್ದು ಆತನ ಮೆದುಳಲ್ಲಿ ದೇವರು ಬಂದು ಹೇಳಿದ್ದೋ ಗೊತ್ತಿಲ್ಲ. ಅತಿ ಸುಂದರ ಧ್ವಜವಾಗಿ ಮೂಡಿಬಂತು. ಮೇಲರ್ಧ ಭಾಗದಲ್ಲಿ ಅರಿಶಿನ ಬಣ್ಣವಾದರೆ ಕೆಳಗಿನ ಅರ್ಧ ಭಾಗದಲ್ಲಿ ಕುಂಕುಮ ಬಣ್ಣ ಕಣ್ರಿ. ಈ ಧ್ವಜವನ್ನ ನೋಡುತ್ತಾ ಇದ್ದರೆ ನೋಡುತ್ತಲೇ ಇರೋಣ ಎನಿಸುವಷ್ಟು ಸುಂದರ. ಈ ಧ್ವಜ ಶತ್ರುಗಳ ಮನಸ್ಸನ್ನು ಗೆಲ್ಲುವಂತಹ ಧ್ವಜ ಇದು. ಯಾಕಂದ್ರೆ ಶತ್ರುಗಳ ತಾಯಿಯು ಕೂಡ ಅರಿಶಿನ ಕುಂಕುಮವನ್ನು ಬಳಸುತ್ತಾರೆ. ಭಾರತೀಯ ಸಂಸ್ಕೃತದ ಮೂಲ ವರ್ಣಗಳಾಗಿ ತೆಗೆದುಕೊಂಡರು Karnataka ಧ್ವಜಕ್ಕೆ. ಅದು ನಮ್ಮ ಹೆಮ್ಮೆ, ನಮ್ಮ ಅದೃಷ್ಟ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿದ್ದ ಸರ್ಕಾರ ಇದು ಅನಧಿಕೃತ, ಇದನ್ನ ಸರ್ಕಾರಿ ಕಟ್ಟಡಗಳ ಮೇಲೆ ಹಾರಿಸುವಂತಿಲ್ಲ ಎಂದು ಹೇಳಿ ಮತ್ತೆ ಅವರ ಮಾತು ನಡೆಯದಂತಾಯಿತು. ಭವ್ಯ ಭಾರತದ ಧ್ವಜಕ್ಕಿಂತ ಸ್ವಲ್ಪ ಕಡಿಮೆ ಎತ್ತರದಲ್ಲಿ Karnataka ಧ್ವಜವನ್ನ ಇಂದಿಗೂ ಎಲ್ಲ ಕಚೇರಿಗಳ ಮೇಲೆ ಹಾರಿಸುತ್ತಾರೆ. ನವೆಂಬರ್ ಒಂದರಂದು Karnataka ವೆಲ್ಲ ಅರಿಶಿನ ಕುಂಕುಮ ಬಣ್ಣವನ್ನು ಹೊಂದಿರುತ್ತದೆ. ಈ ಧ್ವಜ ನಮ್ಮ ಹೆಮ್ಮೆ ಕಣ್ರಿ. ಕೆಂಪು ಸ್ಥೈರ್ಯಕ್ಕೆ ಸಂಕೇತ, ಅರಿಶಿನ ತರ್ಕಕ್ಕೆ ಸಂಕೇತ. Karnataka ತರ್ಕ ಜ್ಞಾನಿಗಳ ತವರು ಎಂದು ಹೇಳಲು ಸಂಶಯವೇ ಇಲ್ಲ. Karnataka ವೀರ ಕಲಿಗಳ ನಾಡು ಎಂದು ಹೇಳುತ್ತದೆ ಕುಂಕುಮವರ್ಣ. ಈ ಧ್ವಜದ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. Karnataka ದ ಈ ಧ್ವಜವನ್ನ ಮತ್ತಷ್ಟು ಸುಂದರಗೊಳಿಸೋಣ, ಅಧಿಕೃತಗೊಳಿಸೋಣ. ಮುಂದೊಂದು ದಿನ ಆ ಕನಸಿನ ದಿನ ನಮ್ಮದಾಗುತ್ತದೆ. ಧನ್ಯವಾದ. ಧ್ವಜ ಪ್ರೀತಿಸುವ ನಿಮ್ಮೆಲ್ಲರೊಂದಿಗೆ Ahoratra.
ಕನ್ನಡಿಗರು ನಾವೆಂಬರು ಒಂದು ಎಂದು, ಪ್ರತಿ ವರ್ಷ ನವೆಂಬರ್ ಒಂದರಂದು. ಕನ್ನಡಿಗರು ನಾವೆಂಬರು ಒಂದು ಎಂದು, ಪ್ರತಿ ವರ್ಷ ನವೆಂಬರ್ ಒಂದರಂದು. ವರ್ಷವೆಲ್ಲ ರಾಜ್ಯೋತ್ಸವ ಇರಲಿ ಎಂದು, ವರ್ಷವೆಲ್ಲ ರಾಜ್ಯೋತ್ಸವ ಇರಲಿ ಎಂದು, ಕನ್ನಡಿಗರು ಮುನ್ನಡೆಯಲಿ ಜಗದ ಮುಂದು, ಕನ್ನಡಮ್ಮ ನಿನ್ನ ಮಡಿಲಲಿ ಮಲಗಲೆಂದು. ಈ ನಾಲಿಗೆ ನಿನ್ನುಡಿಯಲಿ ಬದುಕಲೆಂದು, ಕಣ್ಣಡಿಯಲಿ ಕರುನಾಡನು ನೋಡಲೆಂದು, ಈ ನಾಲಿಗೆ ನಿನ್ನುಡಿಯಲಿ ಬದುಕಲೆಂದು, ಕಣ್ಣಡಿಯಲಿ ಕರುನಾಡನು ನೋಡಲೆಂದು, ನುಡಿ Kannada ಕೇಳ್ಗಿವಿಗಳು ಧನ್ಯವೆಂದು, ನುಡಿ Kannada ಕೇಳ್ಗಿವಿಗಳು ಧನ್ಯವೆಂದು, ಅನ್ನ ಕೊಟ್ಟು ಚಿನ್ನ ನೀಡಿದ ರನ್ನ ಭಾಷೆ ನೀನೆಂದು, ಅನ್ನ ಕೊಟ್ಟು ಚಿನ್ನ ನೀಡಿದ ರನ್ನ ಭಾಷೆ ನೀನೆಂದು. Kannada ತಾಯಿ, Kannada ತಾಯಿ, Kannada ತಾಯಿ ನಿನ್ನಡಿಯಲಿ ಇಡುವೆ ಶಿರವನಿಂದು, Kannada ತಾಯಿ ನಿನ್ನಡಿಯಲಿ ಇಡುವೆ ಶಿರವನಿಂದು, Kannada ತಾಯಿ ನಿನ್ನಡಿಯಲಿ ಇಡುವೆ ಶಿರವನಿಂದು.